ಸರ್, ಸುಬ್ರಹ್ಮಣ್ಯ ಕರೆಸಿ ಸರ್ ಅವ್ರನ್ನ. ಸರ್, ಯಾಕೆ ಸರ್ ದಲಿತರ ಅಂದ್ರೆ ಎಷ್ಟೊಂದು ಇದು ತಾತ್ಸಾರ ಯಾಕೆ ಸರ್? ವಾರ್ಡ್ ಸಂಬಂಧಪಟ್ಟ ಪ್ರತಿಯೊಬ್ಬರು ಇಲ್ಲಿ ಬಂದಿದ್ದಾರೆ. ದಲಿತರ ಬಗ್ಗೆ ಇರ್ತಕ್ಕಂಥ ತಾತ್ಸಾರವನ್ನು ದಯವಿಟ್ಟು ಇವಾಗಾದ್ರೂ ಬಿಡಬೇಕು. ದಲಿತರಿಗಾಗಿರೋ ನೋವನ್ನು ಹೇಳ್ಕೊಳಕ್ ಬಂದಿದ್ದೀರ ನಾವು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ ಅವ್ರು ಬಂದಿಲ್ಲ, ಓಕೆ, ಅವ್ರ ಇದ್ರಲ್ಲಿ ಯಾರಿದ್ದಾರೆ ಇನ್ಚಾರ್ಜ್ ಅವ್ರಾದ್ರೂ ಕಳಿಸಿರ, ನೀವು ಬಂದಿದ್ದೀರ ಅಂದ್ರೆ ಅವ್ರೆಷ್ಟು ಮಾತ್ರ ದಲಿತರಿಗೆ ಗೌರವ ಕೊಡ್ತಾ ಇದ್ದಾರೆ. ಸರ್, ಇರ್ತಾರಲ್ಲ ಸರ್ ಇವತ್ತು ಸರ್, ದಲಿತರಂದ್ರೆ ಯಾಕೆ ನಿಮ್ಗೆ ಅಷ್ಟು ತಾತ್ಸಾರ ಮನೋಭಾವ ಯಾಕೆ ದಲಿತರು ಕಂಡ್ರೆ? ಯಾರಿದ್ದಾರೆ ಇವಾಗ? ಕರೆಸಿ ಸರ್, ಇದು ಅಧಿಕಾರಿ ಯಾರಿದ್ದಾರೆ? ತಹಶೀಲ್ದಾರ್ ಅವ್ರು ನಿಮ್ಗೆ ತಹಶೀಲ್ದಾರ್ ಕರೆಸಿ ಸರ್ ಅವ್ರನ್ನ. ಮುಳಬಾಗಿಲು ತಾಲೂಕು ದಂಡಾಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಚುನಾವಣಾ ಅಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಚುನಾವಣಾ ಅಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಕಂದಾಯ ಅಧಿಕಾರಿಗಳಿಗೆ, ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಕಂದಾಯ ಅಧಿಕಾರಿಗಳಿಗೆ. ಜೈ ಮಾದಿಗ! ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಸ್ವಾಭಿಮಾನ, ನಮ್ಮ ಮತ ನಮ್ಮ ಸ್ವಾಭಿಮಾನ, ನಮ್ಮ ಮತ ನಮ್ಮ ಸ್ವಾಭಿಮಾನ, ನಮ್ಮ ಮತ ನಮ್ಮ ಮತ ನಮ್ಮ ಮತ ನಮ್ಮ ಮತ ನಮ್ಮ ಸ್ವಾಭಿಮಾನ. ತಾಲೂಕು ದಂಡಾಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ದಂಡ ದಂಡಾಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ದಲಿತ ವಿರೋಧಿ ಕಂದಾಯ ಇಲಾಖೆಗೆ. ನಮ್ಮ ಮತಗಟ್ಟೆ, ನಮ್ಮ ಮತಗಟ್ಟೆ, ನಮ್ಮ ಮತಗಟ್ಟೆ, ನಮ್ಮ ಮತಗಟ್ಟೆ, ನಮ್ಮ ಮತಗಟ್ಟೆ. ಸರ್, ನಮ್ಮ ಒಂದು ಅಂಬೇಡ್ಕರ್ ನಗರ ಏನಿದೆ ಅಲ್ಲಿ ಬೂತ್ ನಂಬರ್ ನೂರ ಹದಿನೈದು ಮತಗಟ್ಟೆ ಸಂಖ್ಯೆ ನೂರ ಹದಿನೈದನ್ನು ತೆಗೆದುಬಿಟ್ಟು ಅಲ್ಲಿರ್ತಕ್ಕಂಥದ್ದೆಲ್ಲ ನೂರಕ್ಕೆ ನೂರು ಶಾತ ಇರ್ತಕ್ಕಂಥ ದಲಿತ ವ- ಮತಗಳನ್ನ ಬೇರೆ ವರ್ಗ ವ- ವ- ವಾರ್ಡ್ಗಳಿಗೆ ವಿಸ್ತರಣೆ ಮಾಡಿದ್ದಾರೆ, ವಿಲೀನ ಮಾಡಿದ್ದಾರೆ. ಬ- ಬುಸಾಲ್ಕುಂಟೆ ಮತ್ತೆ ಗಣೇಶ್ ಪಾಳ್ಯ, ನೇತಾಜಿ ನಗರ, ಹಿಂಗೆ ನಮ್ಮ ವಾರ್ಡಿಂದ ಒಂದೂವರೆ ಕಿಲೋಮೀಟರ್, ಎರಡು ಕಿಲೋಮೀಟರ್ ಇರ್ತಕ್ಕಂಥ ವಾರ್ಡ್ಗಳಿಗೆ ದಲಿತ ದಲಿತ ಮತಗಳನ್ನ ವಿಸ್ತರಣೆ ಮಾಡೋದಕ್ಕೆ ನಿಮ್ಗೆ ಯಾರು ಅಧಿಕಾರ ಮಾಡಿದ್ರು? ಯಾರನ್ನ ಕೇಳಿ ನೀವು ಈ ಒಂದು ಆ, ಈ ನಿರ್ಣಯವನ್ನು ತಗೊಂಡಿದ್ದೀರಾ ನಿಮ್ಮ ಅಧಿಕಾರಿಗಳು? ಅದು ತಿಳಿಸ್ಬೇಕು. ಮತ್ತೆ ನಾವು ಇಲ್ಲಿ ಬಂದು ಅರ್ಧ ಗಂಟೆ ಆಗಿದೆ. ನಾವು ಎಲ್ಲ ನಮ್ಮ ಒಂದು ವಾರ್ಡಿನ ಆರನೇ ವಾರ್ಡ್ ನಂಬರ್ ಆರು ಅಂಬೇಡ್ಕರ್ ನಗರದಿಂದ ಬಂದಿರತಕ್ಕಂಥ ಎಲ್ಲ ನಾಗರಿಕರು, ಎಲ್ಲ ಪ್ರತಿಯೊಬ್ಬರು ನಾವು ವಿದ್ಯಾವಂತರು ಪ್ರತಿಯೊಬ್ಬರು ನಾವು ಇಲ್ಲಿ ಬಂದಿದ್ದೇವೆ. ಸರ್, ತಾವು ಇನ್ಚಾರ್ಜ್, ತಾಲೂಕು ದಂಡಾಧಿಕಾರಿಗಳು ತಾವು ಇನ್ಚಾರ್ಜ್ ಇದ್ದೀರಾ. ಈ ಒಂದು ಮೆಮೊರಂಡಮ್ ತಗೊಳ್ಳೋದಕ್ಕೆ ತಾವು ಬರ್ದಿರೋ ಬೇರೆಯವ್ರನ್ನ ಕಳಿಸಿದ್ ಯಾಕೆ ಸರ್? ಯಾಕೆ ಸರ್ ದಲಿತ ಅಂತ ನಿಮ್ಗೆ ಅಷ್ಟೊಂದು ದ- ಇದನ್ ಸರ್ ತಮ್ಗೆ? ಅಲ್ಲ ಎಸ್ ಸರ್, ಈ ಈ ಮನಸ್ಥಿತಿಯನ್ನ ದಯವಿಟ್ಟು ಹೋಗಾಡಿಸಿ. ನೀವು ಅವರೇ ನಮ್ಗೆ ಗೊತ್ತು. ಆದ್ರೆ ನಿಮ್ಮ ತಾಲೂಕು ತಾ- ತಾಲೂಕು ಆಫೀಸಿನ ನಿಮ್ಮ ತಾಲೂಕು ಆಫೀಸಿನ ಈ ಒಂದು ಧೋರಣೆ ಏನಿದೆ, ದಲಿತ ವಿರೋಧ ಧೋರಣೆ, ಈ ಧೋರಣೆಯನ್ನ ಬಿಡಬೇಕಾಗಿ ನಾವು ಬ- ನಿಮ್ಮಲ್ಲಿ ಬೆ- ಸದಾ ಬೇಡ್ಕೊಳ್ತಾ ಇದ್ದೀವಿ ಸರ್. ತಾವು ಬರೋದು ತಾವು ಬರ್ತೀವಿ ಅವ್ನು ಬೇರೆಯವ್ರನ್ನ ಕಳ್ಸೋದಕ್ಕೆ ಕಾರಣ ಏನು ಅಂತ ಸ್ವಲ್ಪ ಮೀಡಿಯಾ ಸ್ವಲ್ಪ ಹೇಳಿ ಸರ್.
ತುಂಗ ಮತ್ತು ರವೀಂದ್ರ ಇವರಿಬ್ರು ಯಾವುದೇ ಮೂಲ ದಾಖಲಾತಿಗಳಿಲ್ಲದೆ, ಒಂದು ಯಾವ ಮೇಲಾಧಿಕಾರಿಗಳ ಆದೇಶವಿಲ್ಲದೆ ಅವರು ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ, ನೂರು ವರ್ಷಗಳಿಂದ ಮುಳಬಾಗಿಲು ಸ್ಥಾಪನೆ ಆಗೋದಕ್ಕೆ ಈ ಮಾದಿಗ ಜನಾಂಗ ಸ್ಥಾಪನೆ ಕಾರಣಕರ್ತರು ಅಂತ ಈ ಮೂಲಕ ಹೇಳ್ತಾ, ಈ ಒಂದು ಬೇಸ್ಲೆಸ್ ಏನು ಬೇಸ್ ಬೇಸಿಂದ ಮೂಲ ಮೂಲದಿಂದ ಮೂಲದಿಂದ ಈ ಮಾದಿಗ ಜನಾಂಗಕ್ಕೆ ನೂರ ಹದಿನೈದನೇ ಬೂತ್ ನಂಬರ್ ಇತ್ತು. ನೂರ ಹದಿನೈದು ಬೂತ್ ನಂಬರ್ ಅಲ್ಲಿ ಅಕ್ಷರಸ್ಥರಾದಂತಹ ಈ ಮಾದಿಗ ಜನಾಂಗದವರು ಹೋಗ್ಬಿಟ್ಟು ನಿರ್ದಿಷ್ಟವಾಗಿ ಇಂಥ ಬೂತ್ ಅಂತ ಹೋಗ್ಬಿಟ್ಟು ಮತದಾನ ಮಾಡಿ ಬರ್ತಾ ಇದ್ರು. ಆದ್ರೆ ಈ ಒಂದು ಆ, ಇದು ಏನು, ವಿದ್ಯಾ ವಿದ್ಯಾ ಅವಿದ್ಯಾವಂತರಿಗೆ ತೊಂದರೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಬೂತ್ ನೂರ ಹದಿನೈದನೇ ಬೂತ್ ನಂಬರ್ ಏನಿದೆಯೋ ಅದು ಇಲ್ದಿರ ಮಾಡಿ ಇವರಿಗೆ ನಮ್ಮ ಅಂಬೇಡ್ಕರ್ ನಗರ ಪ್ರಜೆಗಳಿಗೆ, ನಾ- ನಾಗರಿಕರಿಗೆ ತೊಂದರೆ ಮಾಡಿದ್ದಾರೆ. ಅವರಿಬ್ರು ಬಂದು ಯಾವ ಆದೇಶದ ಮೇಲೆ ಈ ಒಂದು ತಪ್ಪನ್ನು ಮಾಡಿದ್ದಾರೆ ಅನ್ನುವ ಮಾಹಿತಿ ನಮ್ಗೆ ನೀಡ್ಬೇಕು ಇವಾಗ.
ನೀವು ಮತದಾರರನ್ನ ವರ್ಗಾವಣೆ ಮಾಡಬೇಕು ಅಂತಂದ್ರೆ ನಮೂನೆ ಆರು ಹಾಕಿ ಅವ್ರ ಹತ್ರ ಸಿಗ್ನೇಚರ್ ತಗೊಂಡು ಅವ್ರು ಹೇಳಿದ ಮೇಲೆ ಮಾತ್ರ ನೀವು ಬದಲಾವಣೆ ಮಾಡೋದಲ್ಲ. ಈಗ ಏಕಾಏಕಿ ಎರಡು ಸಾವಿರ ಮತಗಳನ್ನ ನಾಲ್ಕು ಪಿ ಎಸ್ ಗಳಿಗೆ ವಿಲೀನ ಮಾಡಿರೋದ್ರ ಹಿಂದಿನ ಉದ್ದೇಶ ಏನು?
ನೋಡಿ ಸರ್,
ಹತ್ತು ಗಂಟೆ ರಾತ್ರಿಯಲ್ಲಿ ಇವರು ಈ ಇದನ್ನ ಬಿ ಎಲ್ ಒಗಳನ್ನ
ನೋಡಿ ಸರ್.
ಯಾರಿದ್ದಾರೆ?
ಅದ್ರ ಹಿಂದ್ಗಡೆ ಯಾರಿದ್ರ ಮೈನ್ ಬೇಕು ನಮ್ಗೆ.
ಹತ್ತು ಗಂಟೆ ರಾತ್ರಿಯಲ್ಲಿ ಬಿ ಎಲ್ ಒಗಳನ್ನ ಬೆದರಿಸಿ sign ಹಾಕಿಸ್ಕೊಂಡಿದ್ದಾರೆ ಆಫೀಸಲ್ಲಿ.
V A R I V A R I V A R I report ಹಾಕಿದ್ದಾರೆ.
ಅದ್ರಲ್ಲಿ ಪಿ ಆರ್ ಎಂ ಸರ್ ಕೂಡ ಇದ್ದಾರೆ ಸ್ಪಾಟ್ ಅಲ್ಲಿ ಅವಾಗ.
ಆ ರಿಪೋರ್ಟ್ ಹಾಕುವಾಗ ಈ ಒಂದು ಮಾದಿಗ ಜನಾಂಗದ ಬೂತೆ ಇವ್ರಿಗೆ ಬಂತ? ಇವಾಗ ಮೇಲಾಧಿಕಾರಿಗಳಿಂದ ಬಂದಿದೆ ಅಧಿಕಾರ, ಏನೋ ಪಿ ಎಸ್ ಗಳನ್ನ ಕಡಿಮೆ ಮಾಡಿ ಅಂತ. ಪಿ ಎಸ್ ಗಳನ್ನ ಕಡಿಮೆ ಮಾಡಿ ಅಂತ ಹೇಳಿದಾಗ ಅವರ ದೃಷ್ಟಿ ಅಂಬೇಡ್ಕರ್ ನಗರದ ಮೇಲೇನೆ ಯಾಕೆ ಬೀಳ್ಬೇಕು? ಅವಿದ್ಯಾವಂತರು ಇವರು. ಇವಾಗ ನಮ್ಗೆ ನಾಲ್ಕು ದಿಕ್ಕಿನಲ್ಲಿ ಹಂಚ್ಬಿಟ್ಟಿದ್ದಾರೆ ಮತದಾರರನ್ನ. ಈ ನಾಲ್ಕು ದಿಕ್ಕು ಎಲ್ಲಿರುತ್ತೋ ಏನಂತ ಮಾಹಿತಿನೂ ಇವ್ರಿಗೆ ಅರಿ- ಪರಿಜ್ಞಾನನೇ ಇಲ್ಲ. ಇಂಥ ಸಮಯದಲ್ಲಿ ನಾವು ಈ ಚುನಾವಣೆ ಯಾಕೆ ಧಿಕ್ಕರಿಸಬಾರದು? ಯಾಕೆ ಈ M P M P election ಅನ್ನ ನಾವು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ನಮ್ಮ ಮೊದಲು ಹೆಂಗಿತ್ತೋ ಅದೇ ರೀತಿಯಾಗಿ ಕರೆಕ್ಟ್ ಆಗಿ ಬಂದು ನೂರ ಹದಿನೈದು ಬೂತ್ ನಂಬರ್ ಓಪನ್ ಆಗದೆ ಹೋದ್ರೆ ಈ ಎಂ ಪಿ ಚುನಾವಣೆಯನ್ನ ನಾವು ಬಹಿಷ್ಕಾರ ಮಾಡೋದಕ್ಕೆ ಆಲೋಚನೆ ಮಾಡಬೇಕಾಗುತ್ತದೆ.
ಸಾಲ ತಲ ಸಾಲ ತಲ.
ಮೂಡಲಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.